ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani TV ಸ್ಪೆಷಲ್. ನಾನು ಕೇಶವ ಪ್ರಸಾದ್. ವೀಕ್ಷಕರೇ, vishwa havyaka sammelana ಬಹಳ ಯಶಸ್ವಿಯಾಗಿ ಎರಡನೇ ದಿವಸ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇಲ್ಲಿ ಹವ್ಯಕರೇ ನಡೆಸ್ತಾ ಇರುವಂತಹ ಹಲವಾರು ಉದ್ಯಮಗಳನ್ನು ಕೂಡ ಇಲ್ಲಿ ಪ್ರದರ್ಶನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಹವ್ಯಕ ಉದ್ಯಮದಲ್ಲಿ ಯಾವೆಲ್ಲ ವೆರೈಟಿ ಇದೆ ಹಾಗೂ ಯಾರೆಲ್ಲ ಇಲ್ಲಿ ಯಾವೆಲ್ಲ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ ಅನ್ನೋದನ್ನ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಇದಕ್ಕೆ ನಮ್ಮ ಜೊತೆ ಇವತ್ತಿದ್ದಾರೆ ನರನ್ಸ್ ಕಂಪನಿಯ ಮುಖ್ಯಸ್ಥರಾದ ಮಹೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ನಾವು ಅವ್ರ ಜೊತೆ ಡೀಟೇಲ್ಸ್ ಅಂತ ಕೇಳ್ಕೊಳ್ಳೋಣ. ನಮಸ್ಕಾರ ಮಹೇಶ್ ಅವರೇ.
ನಮಸ್ತೆ ಸರ್.
ಅಂದಹಾಗೆ ನಿಮ್ಮ ನರನ್ಸ್ ಬಿಸ್ನೆಸ್ ಅಲ್ಲಿ ಇಲ್ಲಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಯಾವ ರೀತಿಯ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ?
ಈಗ ನಾವು ನಿನ್ನೆಯಿಂದ ಶುರು ಮಾಡ್ಕೊಂಡಿದ್ದೇವೆ. ಇದು ಹವ್ಯಕರೇ ಎಲ್ಲರೂ ಸೇರಿಕೊಂಡು ಒಂದೇ ಇದು ಒಟ್ಟಿಗೆ ಮಾಡಿದ್ದು. ಈಗ ವಿಷಯ ಏನಂದರೆ, ನಮ್ಮದು ಬೇಸಿಕ್ಲಿ ಬಂದು food products, we manufacture bread ಅಂತ ಬೇಕ್ರಿ ಪ್ರಾಡಕ್ಟ್ಸು, ನಮ್ಕಿನ್ಸ್ ಎಲ್ಲನೂ ಮಾಡ್ತಿದ್ದೀವಿ. ಸೊ ಅದನ್ನು ಇಲ್ಲಿ ಪ್ರದರ್ಶನ ಹಾಗೂ ಮಾರಾಟ ಎರಡೂ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ರೆಸ್ಪಾನ್ಸ್ ಚೆನ್ನಾಗೇ ಬಂದಿದೆ. ಖುಷಿಯಾಗುತ್ತೆ ಇಷ್ಟು ಜನ ಬಂದು ಸೇರುವಾಗ ಒಟ್ಟಿಗೆ. ಮತ್ತು ಹಾಗೆ.
ಹವ್ಯಕರಾಗಿ ಹವ್ಯಕ ಸಮಾಜದಲ್ಲಿ ಇದ್ಕೊಂಡು ನೀವು ಈ ಬಿಸ್ನೆಸ್ ಅನ್ನ ಹೇಗೆ ಶುರು ಮಾಡಿದ್ರಿ ಮತ್ತೆ ಎಷ್ಟು ವರ್ಷಗಳ ಹಿಂದೆ ಶುರು ಆಯ್ತು ಅಂತ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳ್ತೀರಾ ಅಂತ?
ಆ್ಯಕ್ಚುಲಿ ನನ್ನ ತಂದೆ ಸ್ಟಾರ್ಟ್ ಮಾಡಿದ್ದು. It's been 34 years. ನಾವು ಇವಾಗ 35ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೀವಿ ನಾವು. ನವೆಂಬರ್ 1990ಯಲ್ಲಿ ಶುರು ಮಾಡ್ಕೊಂಡಿದ್ದು ಅವರು. We are basically from agriculture background. ಆಮೇಲೆ ನನ್ನ ಅಜ್ಜ ಯಕ್ಷಗಾನ ಕಲಾವಿದರಾಗಿದ್ದರು. ಸೊ ತಂದೆ is a first gen entrepreneur. ಈಗ ನಾವು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ನಡೆಸ್ತಾ ಇದ್ದೀವಿ ಹಾಗೆ.
ಯಾವೆಲ್ಲ ಉತ್ಪನ್ನಗಳು ಹೆಚ್ಚು ಮಾರಾಟ ಆಗ್ತಾ ಇದೆ?
ಇವಾಗ ನಾವು ಮೇನ್ಲಿ ಕಾನ್ಸಂಟ್ರೇಟಿಂಗ್ ಆನ್ ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್, ಉಡುಪಿ, ಅಲ್ಲಿ ಒಂದು ಐದಾರು ಡಿಸ್ಟ್ರಿಕ್ಟ್ ಅಕ್ಕಪಕ್ಕ ಇದು ಮಾಡ್ತಾ ಇದ್ದೀವಿ. ಅಲ್ಲಿ ಏನಾಗುತ್ತೆ ಅಂದರೆ, ನಮ್ಮದು ಮೇನ್ಲಿ ಸ್ಟಾರ್ಟ್ ಮಾಡಿದಾಗ ಬ್ರೆಡ್ ಇತ್ತು. ಸೊ ಇನ್ನೂ ನಮಗೆ Narans and bread have become synonymous. ಇವಾಗ ನೀವು ಯಾರ ಹತ್ರ ಕೇಳಿದ್ರೆ ನರನ್ಸ್ ಅಂದರೆ ಬ್ರೆಡ್ ಅಂತ ಅಂದ್ಬಿಡ್ತಾರೆ. ಯಾರ ಹತ್ರ ಬ್ರೆಡ್ ಯಾವ್ದು ಚೆನ್ನಾಗಿದೆ ಅಂದರೆ ನಮ್ಮದೇ ಹೇಳ್ತಾರೆ. ಏನಕ್ಕೆ ಅಂದರೆ, see, we use very less preservatives for most of our products. ಎಲ್ಲಿ ಪ್ರಿಸರ್ವೇಟಿವ್ ಅಗತ್ಯ ಇರಲ್ಲ ಅಲ್ಲಿ ಯೂಸು ಮಾಡಲ್ಲ ನಾವು. ಆ ಥರ ಇದು ಮಾಡ್ತೀವಿ. ಅಂದರೆ ಕಸ್ಟಮರ್ಸ್ಗೆ ಎಷ್ಟು ಫ್ರೆಶ್ ಆಗುತ್ತೆ ಅಷ್ಟು ಫ್ರೆಶ್ ಕೊಡೋದು, and with less preservative and less additives and colours ಯಾವುದ್ರಲ್ಲೂ ನಾವು ಇವಾಗ ಯೂಸ್ ಮಾಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದೀವಿ. ಆ ಥರ ಇದು ಮಾಡ್ತಾ ಇದೀವಿ. ಅಂದರೆ customer centric production and distribution ನಮ್ಮದು ಹಾಗೆ.
ಓಕೆ, ಮತ್ತೆ ಈಗ ಏನೋ ನೀವು ಹೇಳಿದ್ರೆ ಯಾವುದೇ ಒಂದು ಏನು ಕೆಮಿಕಲ್ಸ್ ಅನ್ನೆಲ್ಲ ಯೂಸ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು, ಸೊ ಇದಕ್ಕೆ ಬೇಕಾದ ಪದಾರ್ಥಗಳನ್ನೆಲ್ಲ ಹೇಗೆ ನೀವು ಪ್ರೊಕ್ಯೂರ್ ಮಾಡ್ತೀರಿ ಅಂತ?
ಹಾಂ, ಕೆಮಿಕಲ್ಸ್ ಅಂದರೆ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಕೆಲವೊಂದಕ್ಕೆ ಪ್ರಿಸರ್ವೇಟಿವ್ ಹಾಕಲೇಬೇಕಾಗತ್ತೆ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಹಾಗೆ ಹೇಳ್ಕೊಂಡು ನಾವು ಅದರಲ್ಲಿ ಫಂಗಸ್ ಬಂದರೆ ಪ್ರೊಡಕ್ಷನ್ ತಿನ್ಸೋದು ಸರಿಯಲ್ಲ ಮನುಷ್ಯಗೆ. ಅದಕ್ಕೆ ಎಷ್ಟು ಮಿನಿಮಲ್ ಆಗುತ್ತೆ ಅಷ್ಟು ಮಿನಿಮಲ್. ಇವಾಗ ಗೌರ್ಮೆಂಟ್ ಪ್ರಕಾರ ನಾರ್ಮ್ಸ್ ಇರೋದಕ್ಕಿಂತನೂ ಕಮ್ಮಿ ಯೂಸ್ ಮಾಡಿ ಮಾಡ್ತಾ ಇದೀವಿ ನಾವು. ಆ್ಯಂಡ್ ರಾ ಮೆಟೀರಿಯಲ್ಸ್ ಬಂದು ನಾವು ಡೈರೆಕ್ಟ್ ಮಿಲ್ಸಿಂದ ಸೋರ್ಸ್ ಮಾಡ್ತೀವಿ. ಇವಾಗ ವೀಟ್ ಬೇಕು ಅಂದರೆ ವೀಟ್ ಬೌಲ್ ಇದರಿಂದ ವೀಟ್ ಮಿಲ್ಸ್, ಇವಾಗ ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರದಿಂದ ಕೆಲವೊಂದು ಮಿಲ್ಸಿಂದ ಸೋರ್ಸ್ ಮಾಡ್ತೀವಿ ಮೈದಾ, ವೀಟು. ಆಮೇಲೆ ಕಡಲೆಬೇಳೆ ಬಂದು ಇಂದೋರು ಆ ಕಡೆಯಿಂದೆಲ್ಲ ಬರುತ್ತೆ. ಹಾಗೆ ಬೇರೆ ಬೇರೆ ಕಡೆಯಿಂದ ಸೋರ್ಸ್ ಮಾಡ್ತೀವಿ. ಸೊ ಕ್ವಾಲಿಟಿ ಚೆನ್ನಾಗಿರುತ್ತೆ, ಫ್ರೆಶ್ ಪ್ರಾಡಕ್ಟ್ಸ್ ನಮಗೂ ಸಿಗುತ್ತೆ, ಕಸ್ಟಮರ್ಗೂ ಫ್ರೆಶ್ ಆಗಿ ಕೊಡ್ಲಿಕ್ಕಾಗುತ್ತೆ ನಮಗೆ.
ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ ನಿಮ್ಮ ಸಂಸ್ಥೆಯಲ್ಲಿ?
ನಮ್ಮಲ್ಲಿ ಎಲ್ಲ ಸೇರಿ ಒಂದು 250ಕ್ಕೂ ಜಾಸ್ತಿ ಎಂಪ್ಲಾಯೀಸ್ ಇದ್ದಾರೆ. ಹಾಗೆ ಎಲ್ಲ ಸೇರ್ಕೊಂಡು ಇವಾಗ ನಮ್ಮ ಸೇಲ್ಸ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಒಂದು 50 ಜನ ಇದ್ದಾರೆ. ಅವರೆಲ್ಲ ಸೇರ್ಕೊಂಡು 250ಕ್ಕಿಂತ ಜಾಸ್ತಿ ಇದ್ದಾರೆ.
ಇನ್ನು ನಮ್ಮ ಹವ್ಯಕ ಸಮಾಜಕ್ಕೆ ನಿಂಗಳ ಒಂದು ಸಂದೇಶ ಅಂತ ಹೇಳಿ ಹೇಳಿದ್ರೆ, ಹವ್ಯಕ ಮಾಣಿಗ, ಹವ್ಯಕ ಯೂತ್ಸ್ಗ ಒಂದು ಆಂಟ್ರಪ್ರಿನರ್ ಮಾಯಕ ನಿಂಗಳ ಹಾಗೊಂದು ಬಿಸ್ನೆಸ್ ಮಾಡಕ್ಕೋ ಹೇಳಿದ್ರೆ ನಿಂಗ ಅವಕ್ಕೆ ಕೊಡುವಂತಹ ಒಂದು ಮೆಸೇಜ್ ಅಂತ ಹೇಳಿ ಹೇಳ್ತೀರಾ ಹೇಳಿ?
ಇದಕ್ಕೆ ರೈಟ್ ಪರ್ಸನ್ ನನ್ನ ಅಪ್ಪ. ಇಲ್ಲಿ ಈಗ ಇಂದು ಇಲ್ಲಿ ಬರ್ತಿತ್ತಾರೆ ಹೇಳ್ತಿತ್ತಿದ್ದವು.
Okay,
But what I would say, ಅವರ ನೋಡಿ ನಾನು ಎಂತ ಕಲ್ತಿದ್ದೆ ಇದ್ದಾರೆ, hard work is obviously important for an entrepreneur. ಇನ್ನೊಂದು, we should have open mind set ಹೇಳಿ. ಎಂತ ಹೊತ್ತು ಹೇಳಿದರೆ, ನಾವು ಕೆಲವು ಸರ್ತಿ ರಜಾ ಕ್ಲೋಸ್ ಮೈಂಡ್ ಸೆಟ್ ಮಾಡಿಕೊಂಡ್ರೆ entrepreneurial journey will be pretty difficult. ಆ ಥರ ನಾವು ಯಾವತ್ತು ಓಪನ್ ಆಗಿರಕ್ಕೆ, open for suggestions, open for inputs for improvement, ಆ ಥರ ಇದ್ದರೆ it's not that difficult. ಹಾಗೆ ಹೇಳಿಕೊಂಡು ನಾನು ಸೆಕೆಂಡ್ ಜನ ಆದ್ದಕ್ಕೆ ನನಗೆ ಅಷ್ಟೆಂತ ಗೊತ್ತಿರ, ಬಟ್ ಫಸ್ಟ್ ಜನಿಂಗೆ ಅವರ ಕಷ್ಟ ಗೊತ್ತಿರ್ತು. ಸೊ ಇದ್ದು ಕಷ್ಟಗಳಿದ್ದು ಅದೆಲ್ಲ ಫೀಲ್ಡ್ ಇಪ್ಪದೆ. ಬಟ್ ಆಂಟರ್ಪ್ರಿನರ್ಶಿಪ್ ಇಲ್ಲಿ ಒಂದು ಅದರದ್ದೇ ಒಂದು ಚಾರ್ಮ್ ಇದ್ದು at the end of the day. So ಹಾಗೆ.
thank you.
Thank you so much.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೋಸ್ಕರ Vishwavani TV ಸ್ಪೆಷಲ್ ವಾಹಿನಿಯನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.